ಉಡುಪಿಯಲ್ಲಿ ವೈಭವವಾಗಿ ಉದ್ಘಾಟನೆಗೊಂಡ ಗೀತೋತ್ಸವ. ಚಿನ್ನದ ರಥದಲ್ಲಿ ಬೃಹತ್ ಗೀತಾ ಪುಸ್ತಕ, ಕನಕದಾಸರ ಚಿತ್ರಪಟದ ದಿವ್ಯ ರಥೋತ್ಸವ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪರ್ಯಾಯ ಪುತ್ತಿಗೆ ಮಠದ ವತಿಯಿಂದ ಗೀತೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ವತಿಯಿಂದ ನವೆಂಬರ್ 7ರಿಂದ ಡಿಸೆಂಬರ್ 8ರವರೆಗೂ ಒಂದು ತಿಂಗಳ ಕಾಲ ನಡೆಯುವ ಬೃಹತ್ ಗೀತೋತ್ಸವ ಕಾರ್ಯಕ್ರಮವನ್ನು ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಉದ್ಘಾಟಿಸಿದರು. ಈ ಸಂಬಂಧ ಕನಕದಾಸ ಜಯಂತಿಯನ್ನು ಆಚರಿಸಲಾಯಿತು. ಈ ಪ್ರಯುಕ್ತ ಬೃಹತ್ ಗೀತಾ ಪುಸ್ತಕ ಮತ್ತು ಕನಕದಾಸರ ಭಾವಚಿತ್ರವನ್ನು ಚಿನ್ನದ ರಥದಲ್ಲಿಟ್ಟು ಭವ್ಯವಾದ ಮೆರವಣಿಗೆಯನ್ನು ಮಾಡಲಾಯಿತು. ನಂತರ ಪೇಜಾವರ ಶ್ರೀಗಳು ಬೃಹತ್ ಗೀತಾ ಪುಸ್ತಕವನ್ನು ರಾಜಾಂಗಣದಲ್ಲಿರುವ ರಥದಲ್ಲಿಟ್ಟು ವಿಶಿಷ್ಟವಾಗಿ ಗೀತೋತ್ಸವವನ್ನು ಉದ್ಘಾಟಿಸಿದರು. ಪೇಜಾವರ ಶ್ರೀಪಾದರಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಮಠದಿಂದ ಶ್ರೀರಾಮಸೇವಾ ಧುರಂಧರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಆನಂತರ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹಾಗೂ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಗಣ್ಯರು ಭಾಗವಹಿಸಿದ್ದರು.
ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಎರಡನೆಯ ಗೀತಾ ಜಯಂತಿ ಮಹೋತ್ಸವದ ಈ ಒಂದು ಸಂದರ್ಭದಲ್ಲಿ ಗೀತಾ ಮಾಸೋತ್ಸವವನ್ನು ನಮಗೆ ಅತ್ಯಂತ ಪ್ರಿಯರಾದಂತಹ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಇವತ್ತು ಉದ್ಘಾಟಿಸಿದ್ದು ನಮಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಶ್ರೀಮದ್ ಭಗವದ್ಗೀತೆಯ ಈ ಉತ್ಸವವನ್ನು ಯಾರು ಉದ್ಘಾಟಿಸಬೇಕು ಎಂಬ ಒಂದು ಯೋಚನೆ ಬಂದಾಗ ಭಗವದ್ಗೀತೆಯ ಈ ಒಂದು ಮಹತ್ವಕ್ಕೆ ಸಮಾನವಾದಂತಹ ವ್ಯಕ್ತಿತ್ವವುಳ್ಳವರು ಇದನ್ನು ಉದ್ಘಾಟಿಸುವುದು ಉಚಿತ ಅಂತ ನಮಗೆ ಅನಿಸ್ತು. ಶ್ರೀಮದ್ ಭಗವದ್ಗೀತೆ ಅದು ಎಲ್ಲರಿಗೂ ಸಂಬಂಧಪಟ್ಟಂತಹ ಗ್ರಂಥ. ಅದನ್ನು ಒಂದು ಮತೀಯ ಗ್ರಂಥ ಎಂಬುದಾಗಿ ಪರಿಗಣನೆ ಮಾಡಬಾರದು. ಯಾಕೆಂದರೆ ಅದು ಮತೀಯ ಗ್ರಂಥ ಅಲ್ಲ, ಅದು ಎಲ್ಲರ ಮತಿಯನ್ನು ನಿರ್ದೇಶಿಸ್ತಕ್ಕಂತಹ, ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಗ್ರಂಥ. ವಿಶ್ವಮತ ವಿಶ್ವಮತೀಯ ಗ್ರಂಥವಾಗಿದೆ. ಹಾಗಾಗಿ ಭಗವದ್ಗೀತೆಗೆ ಪ್ರತಿಯೊಬ್ಬರೂ ಕೂಡ ಗೌರವವನ್ನು ಸಲ್ಲಿಸುವುದು ಅದು ಬಹಳ ಮುಖ್ಯವಾದಂತಹ ವಿಚಾರವಾಗಿದೆ. ಇವತ್ತು ಭಗವದ್ಗೀತೆಯ ಬಗ್ಗೆ ಹಿಂದೂಗಳಲ್ಲದವರು ಕೂಡ ವಿಶೇಷವಾದಂತಹ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಇದು ವಿಶೇಷವಾದ ಸ್ಫೂರ್ತಿಯನ್ನು ನೀಡಿದೆ.
ಗುರುಗಳ ನಾಲ್ಕನೆಯ ಪರ್ಯಾಯ ಅಂದರೆ ಗೀತೋತ್ಸವಗಳು 8 ನಡೆದುವು. ಇವತ್ತು ಎರಡನೆಯ ಗೀತೋತ್ಸವದ ಉದ್ಘಾಟನೆ ಅಲ್ಲ, 8ನೆಯ ಗೀತೋತ್ಸವದ ಉದ್ಘಾಟನೆ. 4 ಪರ್ಯಾಯಗಳನ್ನು ನೆರವೇರಿಸಿದ ಶ್ರೀಗಳವರು ಈ ತನಕ ಇವತ್ತನ್ನು ಇಂದಿನದನ್ನು ಒಳಗೊಂಡಂತೆ 8 ಗೀತೋತ್ಸವಗಳನ್ನು ವಿಶೇಷ ರೂಪದಲ್ಲಿ ನಡೆಸ್ತಾ ಇದ್ದಾರೆ. ಶ್ರೀಗಳವರ ಜೀವನವೇ ಒಂದು ಗೀತಾ ಪಾಠ. ಗೀತಾಚಾರ್ಯನನ್ನು ಹೃದಯದಲ್ಲಿ ಹೊತ್ತುಕೊಂಡು ಲೋಕಕ್ಕೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಜಗತ್ತಿಗೆ ಇವತ್ತು ಮಾತ್ರ ಅಲ್ಲ, ಯಾವತ್ತಿಗೂ ಅಗತ್ಯವಾಗಿರತಕ್ಕಂತಹ ಸಂದೇಶಗಳು. ಬದುಕಿನಲ್ಲಿ ನಾವು ಸಂಕಷ್ಟಗಳನ್ನು ಅನುಭವಿಸುವುದು ಸಹಜ. ಅರ್ಜುನನಿಗೆ ಒದಗಿದಂತಹ ಸ್ಥಿತಿ ನಮ್ಮೆಲ್ಲರದ್ದು. ಕೃಷ್ಣ ಅರ್ಜುನನಿಗೆ ಏನು ಉಪದೇಶ ಕೊಟ್ಟ? ಯುದ್ಧ ಮಾಡು ಅಂತ ಉಪದೇಶ ಕೊಟ್ಟದ್ದಲ್ಲ, ನಿನ್ನ ಕರ್ತವ್ಯವನ್ನು ನೀನು ಮಾಡು. ಇವತ್ತು ಜಗತ್ತು ಹಿಂದುಳಿಯತ್ತೆ ಯಾಕೆ? ಅವರವರ ಕರ್ತವ್ಯವನ್ನು ಅವರವರು ನಿಭಾಯಿಸದೇ ಹೋದದ್ದಕ್ಕೆ. ಅದಕ್ಕೆ ಕಾರಣ ಇಂತಹ ಅನೇಕ ಮೋಹಗಳು. ಕೃಷ್ಣನ ಈ ಉಪದೇಶ ನಮ್ಮ ಜೊತೆಯಲ್ಲಿ ಇತ್ತು ಅಂತಂದ್ರೆ ಅಂತಹ ಮೋಹಗಳು ಎಲ್ಲ ದೂರ ಆಗ್ತವೆ.